AKASHVANI Madikeri.
ಶ್ರೀಯಮ್ಮರಾತಿ ಸಾಧನ ಪಯೋನಿಧಿಯೊಳ್ ಪಡೆದುಂ ಧರಿತ್ರಿಯಂ ಜೀಯನಿ ಬೇಡಿಕೊಳ್ಳದೆ ವಿರೋಧಿ ನರೇಂದ್ರರಂ ಒತ್ತಿಕೊಂಡು ಆತ್ಮೀಯ ಸುಪುಷ್ಪಮಂ
Pampana Pempu Pampa ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ. ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಇಂತೂ ಉದಾತ್ತ ನಾರಾಯಣನಾದ ದೇವಂ
ಕೇಳಿ ಪಂಪನ ಪೆಂಪು.
ಅರಿಕೇಸರಿ ಸೌಖ್ಯ ಕೋಟಿಯಂ ಹೀಗೆ ಎಮಗೆ.
ಪಂಪನ ಪ್ರತಿಭೆ ಉಜ್ವಲವಾಗುವುದು ಕರ್ಣ ಹಾಗೂ ದುರ್ಯೋಧನರ ಪಾತ್ರಗಳ ಚಿತ್ರಣದಲ್ಲಿ. ಕರ್ಣನನ್ನು ಉದಾತ್ತಗೊಳಿಸುತ್ತಾ ದುರ್ಯೋಧನನನ್ನು ಅಭಿಮಾನಧನನ್ನಾಗಿ ಚಿತ್ರಿಸುವುದು ಪಂಪನಿಗೆ ಮುಖ್ಯವಾಗಿತ್ತು. ತನ್ನ ಬೃಹತ್ ಸೈನ್ಯ ಪಾಂಡವರ ಹೊಡೆತದಿಂದ ನುಚ್ಚುನೂರಾದರೂ ತನ್ನೊಳಗೆ ಅಡಕಗೊಂಡಿರುವ ಛಲವನ್ನು ದುರ್ಯೋಧನ ಮೆರೆಯುವುದೇ ಆಗಿದೆ. ದುರ್ಯೋಧನನು ಏಕಾಕಿಯಾದರೂ ತೋರುವ ಅಭಿಮಾನದ ಮಾತುಗಳು, ಆತ ಹಠಕ್ಕೆ ಬಿದ್ದವನಂತೆ ನಡೆದುಕೊಳ್ಳುವುದು ಅಹಂಕಾರದ ಅಂತ್ಯ ಪಾತಕವಾಗಿರುವುದನ್ನು ಸೂಚಿತವಾಗಿದೆ. ದುರ್ಯೋಧನನ ಪಾತ್ರ ಬರಿಯ ಪಾತ್ರವಾಗಿರದೆ ಬದುಕಿನ ಕಟು ಸತ್ಯವನ್ನು ಸ್ಪಷ್ಟಪಡಿಸುವುದೇ ಆಗಿದೆ. ಹಾಗೆ ನೋಡಿದರೆ ಮಹಾಭಾರತದ ಪಾತ್ರಗಳೆಲ್ಲವೂ ನಮ್ಮ ಬದುಕಿನಲ್ಲಿ ಬಂದು ನೆಲೆ ನಿಲ್ಲುತ್ತವೆ ಎಂದರೆ ತಪ್ಪಿಲ್ಲ. ಇಂದಿನ ಈ ಭಾಗದಲ್ಲಿ ದುರ್ಯೋಧನನು ತನ್ನ ಕೃತ್ಯಗಳ ವಿಶ್ಲೇಷಣೆಗೆ ತೊಡಗುವುದು, ಆದರೂ ಆತನ ಅಭಿಮಾನವೇ ಮುಂದಾಗಿ ಕರ್ಣನ ನಂತರ ಇಳೆಯನ್ನು ಆಳಲು ಹೇಸುವುದು, ಹೋರಾಡಿ ಕರ್ಣನಲ್ಲಿಗೆ ಸಂದುವುದನ್ನು ಬಯಸುವುದು ಸ್ನೇಹಕ್ಕೆ ದ್ಯೋತಕವಾಗಿ ಮೆರೆಸಲಾಗಿದೆ. ಇದು ಪಂಪನ ಶಕ್ತಿ. ಕೇಳಿ.
ಗೆಳೆಯ, ಕರ್ಣನ ಮರಣವು ಕೌರವ ವೃಂದದಲ್ಲಿ ಶೋಕಕ್ಕೆ ಕಾರಣವಾಗಿದೆ ನೋಡು.
ಹೌದು, ಆತ್ಮೀಯ ಗೆಳೆಯನ ಮರಣ ವಾರ್ತೆಯು ದುರ್ಯೋಧನನನ್ನು ಮೂರ್ಛಿತನನ್ನಾಗಿಸಿತು.
ಶ್ರೀಗಂಧ ಕರ್ಪೂರ ಮಿಶ್ರಿತ ಹಿಮದ ತಣ್ಣೀರ ಪರಿವೇಶದಿಂದ ದುರ್ಯೋಧನನು ಹೇಗೋ ತಿಳಿದೆದ್ದನು.
ಕರ್ಣನ ನೆನಪಾಗಿ ಶೋಕಸಾಗರವು ದಡವನ್ನು ಮೀರಿ ಉಕ್ಕಿದಂತೆ ಸೈರಿಸಲಾರದೆ ಪ್ರಲಾಪಿಸುತ್ತಿದ್ದಾನೆ.
ನೀನೂ ನನ್ನನ್ನು ಅಗಲಿದೆಯಾ ಗೆಳೆಯ? ಹೇಳು, ಇನ್ನು ಯಾರು ನನಗೆ ಹಿತವರು? ನಿನ್ನನ್ನು ಅಗಲಿ ನಾನಿರುವೆನೆ ಗೆಳೆಯನೇ? ಎದುರಾದವರನ್ನು ಯಮನಲ್ಲಿಗೆ ಅಟ್ಟಿ ನಾನು ನಿನ್ನ ಹಿಂದೆಯೇ ಬಂದು ಸೇರುವೆ. ಇದುವೇ ಎನಗೆ ವ್ಯಥೆಯಾಗಿರಲು ಕರ್ಣನೇ, ಎದೆ ಮುಟ್ಟಿ ನಿನ್ನನ್ನು ಪ್ರೀತಿಸಿದ ನಾನು ನೀನಿಲ್ಲದೆ ಮನುಷ್ಯನಾಗಿ ಬಾಳುವೆನೆ.
ಒಡಲೆರಡು ಜೀವವೊಂದು ಎಂಬುದು ನಮ್ಮಿಬ್ಬರ ಕುರಿತ ಲೋಕದ ಮಾತು. ಅದೀಗ ಸುಳ್ಳಾಯಿತು. ಅರ್ಜುನನ ಹರಿತ ಬಾಣಗಳಿಂದ ನಿನ್ನಸು ಹೋದರೂ ಈ ಲಜ್ಜೆಗೆಟ್ಟ ಜೀವ ಇನ್ನೂ ಈ ಒಡಲಲ್ಲಿ ಇದೆ ಎಂದರೆ ನಿನ್ನಲ್ಲಿನ ನನ್ನ ಅತಿಶಯವಾದ ಪ್ರೀತಿ ಎಲ್ಲಿಯದು? ನಿನ್ನನ್ನು ತನ್ನ ಒಡ ಹುಟ್ಟಿದವನೆಂದು ಧರ್ಮರಾಯನು ಅರಿಯನು. ನಿಜವಾಗಿಯೂ ನೀನ್ಯಾರೆಂದು ನಾನು ಬಲ್ಲೆ. ತಿಳಿದಿದ್ದರೂ ನನ್ನ ದೊರೆತನವನ್ನು ನಿನಗೇಕೆ ನಾನು ಕೊಡಲಿಲ್ಲ? ಇದನ್ಯಾಕೆ ನಿನ್ನಲ್ಲಿ ನಾನು ತಿಳಿಸಲು ಇಚ್ಛಿಸಲಿಲ್ಲ? ಛೇ! ಕಾರ್ಯವಶದಿಂದ, ಪಾಂಡವರ ಮೇಲಿನ ಹಗೆತನದಿಂದ ನಿನ್ನನ್ನು ನಾನೇ ಕೊಂದೆ. ಪಾಂಡವರು ಕೊಂದರೆ ಕಡಲ ಅಲೆಗಳ ಹೊಡೆತವುಳ್ಳ ಈ ಧರೆಯನ್ನು ನಿನಗಿತ್ತು ನೀನು ಕೊಟ್ಟಿದ್ದನ್ನೇ ಮಹಾಪ್ರಸಾದವೆಂದು ಮನಮೋದದಿಂದ ಒಪ್ಪಿಕೊಳ್ಳುವುದೇ ನನ್ನ ಮೊದಲ ಬಯಕೆ ಇತ್ತು. ಅದನ್ನು ಈ ಭೀಮಸೇನನು ಉರಿದು ಹಾಕಿದ. ನಾನು ಹೂಡಿದ ಕಾಳಗ ನಿನಗೆ ಕೇತುಗ್ರಹವಾಯಿತು. ಅದು ಜಗತ್ತನ್ನು ಎಂದೂ ಕಂಡರಿಯದ ಎನ್ನ ತಂದೆ ತಾಯಂದಿರು ಬರುತ್ತಿರುವರು. ರಣಕ್ಕೆ ಹೋಗೋ ಮೊದಲು ನಾನು, ದುಶ್ಯಾಸನ, ಕರ್ಣ ಮೂವರು ಕಾದಲು ಇವರಲ್ಲಿ ಅಪ್ಪಣೆ ಪಡೆದು ರಣರಂಗಕ್ಕೆ ಹೋದೆವು. ನಾನೊಬ್ಬನೇ ಉಳಿದು ಇವರಿಗೆ ಮುಖವನ್ನಾದರೂ ಹೇಗೆ ತೋರಿಸಲಿ? ಛೆ, ಹೇಸಿಗೆಯಾಗುತ್ತಿದೆ. ಭೀಮನು ಪ್ರತಿಜ್ಞೆ ಮಾಡಿದಂತೆಯೇ ದುಶ್ಯಾಸನನ ನೆತ್ತರನ್ನು ಹೀರಿ ಸಿಂಹನಾದ ಗೈದ. ಮತ್ತೆ ಈಗ ಅರ್ಜುನನು ಕರ್ಣನನ್ನು ಮೋಸದಿಂದ ಕೊಂದ. ಹೀಗಿರುವಾಗ ಈಗ ಹೇಗೆ ಪಾಂಡವರನ್ನು ಎದುರಿಸಿ ಗೆಲ್ಲಲುಂಟೆ? ಸಂಧಿಗೆ ಒಪ್ಪುವುದೇ ಸರಿ ಎಂದು ಹೇಳುವವರ ಮಾತನ್ನು ಕೇಳುವಂತೆ ವಿಧಿ ಮಾಡಿದೆಯಲ್ಲವೇ? ಛೇ!
ದುರ್ಯೋಧನನ ಪ್ರಲಾಪವು ಸಕಾರಣವಾಗಿಯೇ ಇದೆ ಮಿತ್ರ. ಆತನ ಛಲದ ಅಭಿಮಾನವು ಈ ಬಗೆಯಲ್ಲಿ ತಂದು ನಿಲ್ಲಿಸಿದೆಯಲ್ಲ.
ತನ್ನನ್ನು ಹೆತ್ತವರಿಗೆ ಮುಖ ತೋರದ ಹಾಗೆ ದುರ್ಯೋಧನನನ್ನು ವಿಧಿ ಆಡಿಸುತ್ತಿದೆಯಲ್ಲ. ವಿಧಿಯಾಟವೆಂಬುದು ತೋರಗಾಣದು.
ಅದೋ ಸನಿಹ ಬಂದ ಧೃತರಾಷ್ಟ್ರ ಗಾಂಧಾರಿಯರನ್ನು ನಮಸ್ಕರಿಸಿ ದುರ್ಯೋಧನನು ತಲೆ ತಗ್ಗಿಸಿ ನಿಂತಿದ್ದಾನೆ. ಸೋತು ನಿಂತ ಮಗನಲ್ಲಿ ಧೃತರಾಷ್ಟ್ರನು ಮಮಕಾರದಿಂದ ಹೀಗೆ ನುಡಿಯುತ್ತಿದ್ದಾನೆ.
ಮಗನೇ, ಎನಗೂ ಪಾಂಡುವಿಗೂ ಭೇದವಿರಲಿಲ್ಲ. ಇಳೆಯನ್ನು ಭಾಗಿಸಿ ಆಳೋಣ. ಪಾಂಡುಪುತ್ರರು ನಿನ್ನಲ್ಲಿ ಸೈರಿಸಿ ನಡೆದುಕೊಳ್ಳುವರು. ಈ ಕದನವು ನಿನ್ನಿಂದಾಯಿತು ಎಂದರೆ ನೀನು ಮುಳಿದುಕೊಳ್ಳುವೆ. ಭೀಷ್ಮ, ದ್ರೋಣ, ಕರ್ಣರಿಗೂ ಅಸಾಧ್ಯನಾದ ಅರ್ಜುನನನ್ನು ಎದುರಿಸಿ ಯುದ್ಧ ಮಾಡುವವರು ಯಾರಿದ್ದಾರೆ?
ಅವರೊಂದಿಗೆ ಸಂಧಿಯೇ ಉತ್ತಮ ಕಾರ್ಯವು. ಪಗೆಗೆ ಗಣಿಯುಂಟೆ? ನೆಂಟುತನಕ್ಕೆ ಆಕಾರವೆಂಬುದಿದೆಯೇ? ಯೋಚಿಸು ಮಗನೇ. ರಾಗದ್ವೇಷವೆಂಬುದು ಕೈಕೊಂಡ ಕಾರ್ಯದಿಂದ ಅರಸುಗಳಿಗೆ ಹುಟ್ಟುವುದು ಎಂದು ನೀತಿಶಾಸ್ತ್ರವು ಹೇಳುತ್ತದೆ. ನಾವು ಮಾಡುವ ಕಾರ್ಯವು ಮಿತ್ರರನ್ನು ಶತ್ರುವನ್ನು ಉಂಟು ಮಾಡುತ್ತದೆ ಎಂಬುದನ್ನು ನೀನೇಕೆ ಸಾಧಿಸುತ್ತೀಯೆ? ನಮಗೆ ನೀನಿದ್ದರೆ ಎಲ್ಲರೂ ಇದ್ದಂತೆ. ನಮ್ಮಲ್ಲಿ ದುಃಖವೊಂದೂ ಇಲ್ಲ. ಹಗಲಿಗೆ ಸೂರ್ಯನೊಬ್ಬನೇ ಸಾಕಲ್ಲವೇ? ಎಷ್ಟು ದೀವಿಗೆಗಳು ಉರಿದರೇನು, ಆರಿದರೇನು?
ಮಗನೇ, ಕೌರವ ವಂಶವು ಭೀಮನೆಂಬ ಮದಗಜವು ಹೊಕ್ಕಲು ಧ್ವಂಸವಾಯಿತು. ಈಗ ನೀನು ಉಳಿದಿರುವೆ. ನಮ್ಮನ್ನು ಮುದುಕರು ಅಂಧರು ಎನ್ನದೆ ನಮ್ಮ ಮಾತನ್ನು ಕೇಳು. ಈ ಕಾಳಗವು ಆದಷ್ಟು ಬೇಗ ನಿಲ್ಲಲಿ. ಧರ್ಮಸೂನು ನನ್ನ ಮಾತನ್ನು ನಂಬುತ್ತಾನೆ. ನೀನಂದಂತೆ ಆತ ನಡೆವವನಂತೆ ಒಪ್ಪಿಸುತ್ತೇನೆ. ನಿನಗೆ ಕೈ ಒಡ್ಡಿ ಬೇಡುತ್ತೇನೆ, ಒಪ್ಪಿಕೋ ಮಗನೇ.
ನೀವೊಂದುದರಲ್ಲಿ ದೋಷವೊಂದೂ ಇಲ್ಲ. ಆದರೆ ದುಶ್ಯಾಸನನ ರಕ್ತಪಾನದಿಂದ ಸೊಕ್ಕಿರುವ ಪಾಪಿ ಭೀಮನನ್ನು ಹೊರಳಿಸಿ ಕೊಂದಲ್ಲದೆ ಪಾಂಡವರನ್ನು ಸೇರಿ ಬಾಳಲಾರೆ.
ನೀನಾಡುತ್ತಿರುವುದು ಸರಿಯೇ? ಧರ್ಮರಾಜನು ತನ್ನ ನಾಲ್ವರು ತಮ್ಮಂದಿರಲ್ಲಿ ಯಾರೇ ಸತ್ತರೂ ತಾನೂ ಸಾಯುವೆನೆಂದು ಶಪಥ ಮಾಡಿದ್ದಾನೆ. ಭೀಮ ಸತ್ತರೆ ಧರ್ಮರಾಜನು ಬದುಕುಳಿಯುವನೇ?
<laughs> ನಾಲ್ವರು ತಮ್ಮಂದಿರಲ್ಲಿ ಯಾರೇ ಸತ್ತರೂ ಧರ್ಮರಾಜನು ಸಾಯುತ್ತಾನೆ. ಈ ದುರ್ಯೋಧನನು ಮಾತ್ರ ತನ್ನ 100 ಜನ ತಮ್ಮಂದಿರು ಸತ್ತಿರುವಾಗ ಬದುಕುತ್ತಾನೆಂದುಕೊಂಡಿರ? ಕೊನೆಗಾಲದಲ್ಲಿ ಕರ್ಣನ ರಥವನ್ನು ನುಂಗಿದ ಈ ದ್ರೋಹಿ ನೆಲದಲ್ಲಿ ಮತ್ತೆ ಆಳುವ ಆಸೆಯೇ ಎನಗೆ? ನನ್ನ ಮುಳಿಸಿಗಾಗಿ ಕಾದುವೆ. ಗೆದ್ದರೂ ನಾನು ಈ ನೆಲವನ್ನು ಆಳುವೆನೆ? ನೀವು ಪಾಂಡುವು ಹೊಂದಿಕೊಂಡೇ ಇದ್ದೀರಿ. ಆದರೆ ಜೂಜೆ ನೆಪವಾಗಿ ಈ ದ್ವೇಷಕ್ಕೆ ನಾನೇ ಮೊದಲಿಗನಾದೆ. ನನ್ನಿಂದಾದ ಈ ಕಲಹವು ನನ್ನೊಂದಿಗೇ ಹೋಗುತ್ತದೆ. ನಣ್ಬಯ್ಯನೇ, ಧರ್ಮರಾಜನು ನಿಮಗೂ ಮಗನಲ್ಲವೇ? ಕರ್ಣನ ನಂತರ ನನಗೇಕೆ ಸಂಧಿಯ ಮಾತು? ಈ ಗದಾದಂಡ ಭುಜದಂಡಗಳು ಇರಲು ಶತ್ರುವು ಚಿಗುರುವನೇ? ಕರ್ಣನನ್ನು ಕೊಂದ ಆ ಅರ್ಜುನನನ್ನು ಮೊದಲು ಕೊಲ್ಲುತ್ತೇನೆ. ನಂತರ ಭೀಮನನ್ನು ದುಶ್ಯಾಸನನ ದುಃಖ ನೀಗಿಸುವಂತೆ ಕೊಲ್ಲುತ್ತೇನೆ. ಹಣೆಯಲ್ಲಿ ಬರದದ್ದು ತಪ್ಪುತ್ತದೆಯೇ? ನಿಮ್ಮಡಿಗಳಲ್ಲಿ ಬೇಡಿಕೊಳ್ಳುವೆ, ಅನುಗ್ರಹಿಸಿ ಅಪ್ಪಣೆ ಕೊಡಿ.
ಹೀಗೆ ದುಃಖಿತನಾದ ದುರ್ಯೋಧನನು ಹೆತ್ತವರನ್ನು ಹೋಗಲು ಹೇಳಿ ಯುದ್ಧದಿಂದಾದ ಆಯಾಸವನ್ನು ಪರಿಹರಿಸಲೋಸುಗ ಮಜ್ಜನಗೊಂಡು ತಾಂಬೂಲ ಚರ್ವಿತನಾಗಿ ಮಂತ್ರಶಾಲೆಗೆ ಬಂದನು.
ಮುಂದಿನ ಕಾರ್ಯಗಳಾವುದು ಎಂದು ನೆರೆದ ವೀರಪುರುಷರನ್ನು ಕೇಳಿದನು. ಅದಕ್ಕೆ ಶಲ್ಯನು ಇಂತೆಂದನು.
ಕಳೆದದ್ದು ಹೋಯಿತು ರಾಜನೇ, ಇನ್ನು ದುಃಖ ಬೇಡ. ಯುದ್ಧ ಮಾಡು. ಸಂಧಿಯಾಗುವುದಾದರೆ ಅದು ಅರ್ಜುನನಲ್ಲಿ ಆಗುವುದು. ಈ ಎರಡೇ ಮಾಡಬೇಕಾದ ಕಾರ್ಯಗಳು.
ಶಲ್ಯನೇ, ಹಿಂದೆ ಗ್ರಾಮಗಳೈದನ್ನು ಬೇಡಿದರೂ ಕೊಡದೆ ಈಗ ಏನೆಂದು ಸಂಧಾನ ಮಾಡಲಿ? ಕರ್ಣನನ್ನು ನನ್ನಿದಿರು ತಂದಿಳಿಸಿದರೆ ಆಗ ಈ ಸಂಧಿಯ ಮಾತು. ಅದು ಅಸಾಧ್ಯವು. ಇನ್ನು ರಣರಂಗದಲ್ಲಿ ಪಾಂಡವರನ್ನು ಎದುರುಗೊಳ್ಳುವವ ಈ ದುರ್ಯೋಧನ. ಮಾವ ಶಲ್ಯನೇ, ಕರ್ಣನಿಗೆ ಸಾವು, ನನಗೆ ಈ ಪರಿಯ ದುಃಖವು ಕರ್ಣನು ನಿಮ್ಮ ಮಾತನ್ನು ಕೇಳದ್ದರಿಂದ ಉಂಟಾಯಿತು. ನಿಜವಾಗಿಯೂ ನನಗೆ ವೀರಲಕ್ಷ್ಮಿಯು ಒಲಿಯಬೇಕೆಂದರೆ ನಿಮ್ಮ ಬಲದಿಂದಲೇ ಸಾಧ್ಯ. ನೀವೇ ಇದಕ್ಕೆ ಸಮರ್ಥರು. ಈ ವೀರ ಪಟ್ಟವನ್ನು ನೀವೇ ಸ್ವೀಕರಿಸಬೇಕು.
ಇಲ್ಲಿ ನೆರೆದಿರುವ ವೀರಪುರುಷರಿಗೆ ನಾನು ಹೇಗೆ ಸಮನಾಗುತ್ತೇನೆ? ನೀನು ದಯಗೈದು ಇದನ್ನು ಒಪ್ಪಿಸಿದ್ದೀಯ. ನನ್ನ ಅದೃಷ್ಟವು ಸ್ವಾಮಿ ಸಂಪತ್ತೂ ಆಗಿದೆ. ನೀನಂದಂತೆ ಮಾಡುತ್ತೇನೆ.
ವೀರಪಟ್ಟವನ್ನು ಸ್ವೀಕರಿಸಿದ ಮದ್ರೇಶನಾದ ಶಲ್ಯನು ತಾನೇ ಧರಿಸಿ ಯುದ್ಧರಂಗಕ್ಕೆ ಸಿದ್ಧನಾದನು.
ಎರಡೂ ಸೈನ್ಯವು ರಣೋತ್ಸಾಹದಿಂದ ಕೈ ಸೋಲುವವರೆಗೂ ಸೆಣಸಿದವು. ಉಭಯ ಪಕ್ಷದ ರಥ ಆನೆಗಳ ಸಮೂಹವು ರಣಸಮುದ್ರದಲ್ಲಿ ಮುಳುಗಿ ನಾಶವಾದವು.
ಶಲ್ಯನು ಎದುರುಗೊಂಡ ಭೀಮ ನಕುಲ ಸಹದೇವರ ರಥಗಳನ್ನು ನಾಶಗೊಳಿಸಿ ಹುಲ್ಲಿನ ಕಂತೆಯನ್ನು ಎಸೆಯುವಂತೆ ಎಸೆದು ಭೀಮನನ್ನು ನೆಲಕ್ಕಿಕ್ಕಿ ಮದ್ದಾನಿಯನ್ನು ತುಳಿದು ದಾಟಿದಂತೆ ಕೊಲ್ಲದೆ ಬಿಟ್ಟನು. ಅದೋ ಎದುರಾದ ಧರ್ಮರಾಜನನ್ನು ಶಲ್ಯನು ಆತನನ್ನು ಸಮೀಪಿಸಿ ರಥದಿಂದಿಳಿದು ಗದೆಯಿಂದ ಹೊಯ್ದನು.
ನೆಲಕ್ಕುರುಳಿದ ಧರ್ಮರಾಜನನ್ನು ಕರುಣೆಯಿಂದ ನೋಡಿ ತನ್ನಲ್ಲೇ ನಿಶ್ಚಯಿಸಿ, ಈತನು ಕೋಪಗೊಳ್ಳದೆ ನನ್ನನ್ನು ಕೊಲ್ಲಲಾರ ಎಂದು ಬಗೆದು ಶಲ್ಯನು ಆತನ ಎದೆಗೆ ಒದ್ದನು.
ಕುಪಿತನಾದ ಧರ್ಮರಾಜನು ಕಣ್ಣನ್ನು ಹೊರಳಿಸಿ ಶಲ್ಯನನ್ನು ನಿಟ್ಟಿಸಿ ನೋಡಲು ಧರ್ಮರಾಜನ ಕಣ್ಣಿನಿಂದ ಹೊರಟ ಅಗ್ನಿಜ್ವಾಲೆಯು ಶಲ್ಯನನ್ನು ಅಟ್ಟಿಸಿಕೊಂಡು ಹೋಗಿ ಸುಡಲು ಶಲ್ಯನು ಬೂದಿಯಾದನು.
ಧರ್ಮರಾಜನ ಶಕ್ತಿಯು ಎಂಥದ್ದು ಕಂಡೆಯ ಗೆಳೆಯ?
ಉರಿಯನ್ನು ತನ್ನೊಳಗಿಟ್ಟುಕೊಂಡು ಶಾಂತ ಚಿತ್ತನಂತೆ ಈತ ಕಾಣುತ್ತಿದ್ದ. ಈಗ ಆತನ ರೌದ್ರ ರೂಪವನ್ನು ನೋಡುವಂತಾಯಿತು.
ಈ ಮಹಾಯುದ್ಧವು ಎಲ್ಲರ ಒಳಗನ್ನು ತೆರೆದಿಟ್ಟಂತೆಯೇ ಆಯಿತು ಗೆಳೆಯ. ಏನೆಲ್ಲ ಪರಾಕ್ರಮಗಳು ವಿಧಿಯೆದುರು ನಶ್ವರವೇ ಅಲ್ಲವೇ? ಸೂಳ್ಪಡಿಯಲಪ್ಪುದು ಕಾಣ ಈ ಮಹಾಜಿರಂಗದೋಳ್ ಎಂದು ಭೀಷ್ಮ ಹೇಳಿದ್ದು ಇದನ್ನೇ ಅಲ್ಲವೇ? ಒಬ್ಬರ ಹಿಂದೆ ಇನ್ನೊಬ್ಬರು ಹೊರಡಲೇಬೇಕಲ್ಲವೇ?
ನಿಜ ಗೆಳೆಯ, ಯುದ್ಧದ ಅಂತ್ಯವೇ ಸಾವಲ್ಲವೇ? ಗೆಲುವಾದರೂ ಯಾತರದ ಗೆಲುವದು? ಗೆಲ್ಲುವ ಭರದಲ್ಲಿ ಗೆದ್ದು ಸೋತವರು ಅನೇಕ ಮಂದಿ. ಯುದ್ಧದ ರೋಚಕತೆಯನ್ನು ಹೇಳುತ್ತಲೇ ಅದು ಉಂಟು ಮಾಡುವ ವಿನಾಶವನ್ನೂ ತಿಳಿಸಬೇಕಾಯ್ತಲ್ಲ. ನಮ್ಮದೆಂತಹ ಬದುಕಿದು! ಹಾ, ಸರಿ ಗೆಳೆಯ, ಶಲ್ಯನ ಅಂತ್ಯದೊಂದಿಗೆ ಈ ಕತೆಯನ್ನು ಇಲ್ಲಿಗೆ ನಿಲ್ಲಿಸುವ.
ಮುಳಿಗಿಸದನ್ನಂ ಈ ನೃಪನಿಂ ಆಗದು ಸಾವು ಎನಗೆ. ಎಂತುಂ ಈತನಂ ಮುಳಿಪೆನೆಂದು ಉರಸ್ಥಳ ಮನಂತೊದೆದ ಆಗಡೆ ಕಂತುಗೀಶ್ವರಂ ಮುಳಿದವೋಲ್ ಆ ನೃಪಂ ಮುಳಿದು ನೋಡೆ. ವಿಲೋಚನ ಪಾವಕಂ ತಗುಳ್ದು ಅಳುರ್ದೊಡೆ ಬೂದಿಯಾದು ದೊಡಲಾಗಳೇ ಮದ್ರ ಮಹಾಮಹೀಶನ ಒಡಲು ಬೂದಿಯಾದು ದೊಡಲಾಗಳೇ.
ಛಲದೊಳ್ ದುರ್ಯೋಧನಂ ನನ್ನಿಯೊಳ್ ಯುಯುಧನಯಂ ದಂಡಿನೊಳ್
ಪಂಪನ ಪೆಂಪು ಪಂಪ ಭಾರತದಿಂದ ಆಯ್ದ ನಾಟಕೀಯ ಸಂಗತಿಗಳ ರೂಪಕ ಸರಣಿ ಕೇಳಿದಿರಿ.
ಬಲದೊಳ್ ಮದ್ರೇಶಂ
ರಚನೆ ಹಾಗೂ ಪ್ರಸ್ತುತಿ ಜಿ ಶಾಂತಕುಮಾರ್.
ಸಿಂಧೂದ್ಭವಂ ಚಾಪವಿದ್ಯಾ ಬಲದೊಳ್ ಕುಂಭೋದ್ಭವಂ ಸಾಹಸದ ಮಹಿಮೆಯೊಳ್ ಫಲ್ಗುಣಂ ಧರ್ಮದೊಳ ನಿರ್ಮಲ ಚಿತ್ತಂ ಧರ್ಮಪುತ್ರಂ ಮಿಗಿಲು ಇವರ್ಗಳಿಂ ಈ ಭಾರತಂ
ಪದ್ಯವನ್ನು ಹಾಡಿದವರು ಎಂಎಸ್ ಕೀರ್ತನಾ. ಭಾಗವಹಿಸಿದ್ದವರು Umesh SS, G Shanthakumar, Divakara Hegde, Prabhuswamy Malimath, Mysuru S Rajalakshmi ಮತ್ತು ಎಸ್ ಲಕ್ಷ್ಮೀನಾರಾಯಣ.
ಶಾಂತಿ ಅಗುಂತಿ ವಿಭವಂ ಶುಭಂ ಉತ್ತರಂ ಅಕ್ಕುಂ ಉತ್ತರಂ ಅಕ್ಕುಂ.
ಶುಭಂ.
ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.